Hi friends, welcome back to Ramya Sachin YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಿಮಗೆಲ್ಲ ಗೊತ್ತಿರೋಂಗೆ ನಾನು ಊರಿಗೆ ಹೋಗಿದ್ದೆ. ಊರಿಗೆ ಹೋಗಿದ್ದ ನಂತರ ನಾನು ಅಲ್ಲೇನೇನು ಕೆಲಸ ಮಾಡಿದೆ ಅಂತ ವ್ಲಾಗ್ಗಳು ಹಾಕ್ತಾಯಿದ್ದೆ. ಹಾಗೆ ಇದು ಒಂದು ವ್ಲಾಗ್ ಮಾಡಿದ್ದೇನೆ. ತರಕಾರಿ ಪಲಾವ್ ಮಾಡಿದ್ದೀನಿ. ಶುಂಠಿ ಹಾಕ್ತಾಯಿದ್ರು ನಮ್ಮ ಅಕ್ಕ ಅವರು ಹೊಲದಲ್ಲಿ. ಅದಕ್ಕೆ ನಾನು ತರಕಾರಿ ಬಾತ್ನ ಮಾಡಿ ಸ್ವಲ್ಪ ಚಟ್ನಿ ಮಾಡು ಅಂದರೆ ಒಂದು ಹತ್ತು ಹನ್ನೆರಡು ಜನಕ್ಕೆ ಆಗಬೇಕಿತ್ತು. ಒಂದೆರಡು ಕೆ ಜಿ ಹಾಕಿ, ಎರಡು ಎರಡೂವರೆ ಕೆ ಜಿ ಅಕ್ಕಿ ಹಾಕಿದೆ. ಹತ್ತರಿಂದ ಹದಿನೈದು ಜನನೇ ಊಟ ಮಾಡಿದ್ರು. ಅಲ್ಲಿಗೆ ನಾನು ಏನೇನು ತರಕಾರಿ ಹಾಕ್ತೆ ಅಂತ ಹೇಳ್ಕೊಡ್ತೀನಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನೀಗ ಕ್ಯಾಪ್ಸಿಕಮ್, ನೂಕಲು ಮತ್ತು ಕ್ಯಾರೆಟು, ಬೀನ್ಸ್ ಇರಲಿಲ್ಲ ಸದ್ಯ, ಹಾಗೆ ಇಷ್ಟೇ ತರಕಾರಿ ಹಾಕಿ ನಾನು ಪಲಾವ್ ಮಾಡ್ತಾ ಇದ್ದೀನಿ. ಇದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿ ತೊಳೆದಿಟ್ಕೊಂಡು ರೆಡಿ ಮಾಡ್ಕೋತಾ ಇದ್ದೆ. ಹಾಗೆ ಈ ಕಡೆ ಒಗ್ಗರಣೆ ಹಾಕ್ಕೊಂಡೆ. ಹಸಿ ಬಟಾಣಿ ಮತ್ತು ಈರುಳ್ಳಿ, ಪಲಾವ್ ಎಲೆ ಎಲ್ಲವನ್ನು ಕೂಡ ಒಗ್ಗರಣೆ ಹಾಕ್ಕೊಂಡೆ. ಒಗ್ಗರಣೆ ಹಾಕ್ಕೊಂಡು ಇದೆಲ್ಲ ಚೆನ್ನಾಗಿ ಸ್ವಲ್ಪ ಹುರ್ಕೋಬೇಕು, ಅದಕ್ಕೆ ಹುರ್ಕೋತಾ ಇದ್ದೀನಿ. ಹಸಿ ಬಟಾಣಿ ಕೂಡ ಇತ್ತು. ಇವತ್ತು ಹೊಲದಲ್ಲಿ ಶುಂಠಿ ಹಾಕ್ತಾಯಿದ್ರು. ಬೆಳಗ್ಗೆಯಿಂದ ಮಧ್ಯಾಹ್ನ ಗಂಟನೂ ಶುಂಠಿ ಹಾಕೋಕ್ಕೆ ಹನ್ನೆರಡರಿಂದ ಹದಿನೈದು ಜನ ಟೋಟಲ್. ನಾವೆಲ್ಲ ಸೇರಿದ್ರೆ ಒಂದು ಇಪ್ಪತ್ತು ಜನನೇ ಆಗ್ತೀವಿ. ಹದಿನೈದು ಜನಕ್ಕೆ ಆಗೋಷ್ಟು ಅಡುಗೆ ಮಾಡಿದ್ದೆ ನಾನು. ಇದು ಚೆನ್ನಾಗಿ ಸ್ಮ್ಯಾಶ್ ಹಾಕಿ ಹಂಗೆ ಹುರ್ಕೋಬೇಕು. ಹಾಗೆ ಟೊಮೊಟೊ ಕೂಡ ಹಾಕಿದರು ಹೊಲದಲ್ಲಿ. ಟೊಮೊಟೊ ಕೂಡ ಬಿಡಿಸ್ಬೇಕಿತ್ತು. ಮತ್ತು ಹೀರೆಕಾಯಿ ಎಲ್ಲ ಕಿತ್ತು ನಾವು ಮಾರ್ಕೆಟ್ಗೆಲ್ಲ ಹಾಕ್ತೀವಿ. ತೋಟ ಇದೆ, ಅವ್ರದ್ದೇ ಆದ ತೋಟ ಇದೆ, ತೆಂಗಿನ ತೋಟ. ಅಲ್ಲಿ ಹೋಗೋ ತೋಟದಲ್ಲೆಲ್ಲ ಚೆನ್ನಾಗಿರುತ್ತೆ ಊಟ ಎಲ್ಲ ಮಾಡಲಿಕ್ಕೆ ಅಂದ್ಬಿಟ್ಟು ಎಲ್ಲರೂ ಅಲ್ಲೇ ಹೋಗಿ ತಿಂದ್ವಿ. ಹಳ್ಳಿ ಜೀವನ ತುಂಬಾ ಚೆನ್ನಾಗಿರುತ್ತೆ ಅಲ್ಲ. ಈಗ ನಾನು ಇದಕ್ಕೆ ಕ್ಯಾಪ್ಸಿಕಮ್ ಹಾಕೋತಾ ಇದ್ದೀನಿ. ಕ್ಯಾಪ್ಸಿಕಮ್ನ ಸಣ್ಣಕ್ಕೆ ಹೆಚ್ಚಿಟ್ಟಿದ್ದೆ. ಕ್ಯಾಪ್ಸಿಕಮ್ನು ಕೂಡ ಹಾಕ್ಕೊಂಡು ಇದು ಸ್ವಲ್ಪ ಚೆನ್ನಾಗಿ ಬೇಯಬೇಕಲ್ವಾ, ಅದು ಹಸಿ ವಾಸನೆ ಹೋಗಂಗೆ ಬೇಯ್ ಬೇಯಿಸಬೇಕು ಅಂದ್ಬಿಟ್ಟು ನಾನೀಗ ಫಸ್ಟ್ ಕ್ಯಾಪ್ಸಿಕಮ್ ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆಯಲ್ಲೆಲ್ಲ ಹುರ್ಕೋತಾ ಇದ್ದೀನಿ. ಚೆನ್ನಾಗಿ ಹುರಿದಾದ ನಂತರ ನಾನು ಇದಕ್ಕೆ ಮತ್ತು ಕ್ಯಾರೆಟು ಮತ್ತು ನೂಕಲು ಕ್ಯಾರೆಟು ಎರಡು ತರಕಾರಿನೂ ಹಾಕೋತಾ ಇದ್ದೀನಿ. ಮೊದಲೇ ಬಟಾಣಿ ಹಾಕಿದೆ, ವಿಡಿಯೋ ಹೀಗೆ ತೋರಿಸ್ತಾ ಇದ್ದೇನೆ. ಎಷ್ಟು ತರಕಾರಿನ ಹಾಕ್ತಾ ಇದ್ದೀನಿ. ಎಲ್ಲ ಹೆಚ್ಚಿ ರೆಡಿ ಮಾಡಿಟ್ಟಿದ್ದೆ.
ಮತ್ತು ಇದಕ್ಕೆಲ್ಲ ಹಾಕಿ ತರಕಾರಿ ಹಾಕೋದು ವೀಡಿಯೋನೇ ಇದು ಮಾಡಿಲ್ಲ, ಸ್ಕಿಪ್ ಆಗಿಬಿಟ್ಟಿದೆ. ಇದಕ್ಕೆ ತರಕಾರಿ ಎಲ್ಲ ಹಾಕಿದಾದ ನಂತರ ನೀರು ಸೇರಿಸ್ಕೊತಾ ಇದ್ದೀನಿ. ಎರಡೂವರೆ ಎರಡೂವರೆ ಕೆ ಜಿಗೆ ಐದು ಲೀಟ್ರಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈಗ ತರಕಾರಿ ಕೂಡ ಬೆಂದಿತ್ತು, ಅದು ವಿಡಿಯೋ ಎಲ್ಲ ಮಾಡಿಲ್ಲ ಅನಿಸುತ್ತೆ. ಅದಾದ ನಂತರ ಒಂದು ನೀರು ಬಂದು ಕುದಿ ಬರಬೇಕು ಚೆನ್ನಾಗಿ. ಜಾಸ್ತಿ ನೀರಿದ್ರಿಂದ ಗ್ಯಾಸು ತುಂಬ, ನಾನು ನಾರ್ಮಲ್ ಗ್ಯಾಸಲ್ಲೇ ಮಾಡಿದ್ದು, ಹಾಗಾಗಿ ಬೇಗ ಉಕ್ಕು ಬರಲಿಲ್ಲ. ಸ್ವಲ್ಪ ವೆಯ್ಟ್ ಮಾಡಬೇಕಾಯಿತು, ವೆಯ್ಟ್ ಮಾಡಿದ್ವಿ. ಅದಕ್ಕೆ ಸ್ವಲ್ಪ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲನೂ ಮಸಾಲೆ ಆಡಿಸಿ ಹಾಕಿದ್ವಿ ಸ್ವಲ್ಪ. ಅದಾದ ನಂತರ ಇದಕ್ಕೆ ನಾನು ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕು ಅಂತ ಅದಕ್ಕೆ ಅಷ್ಟು ಹಾಕೋತಾ ಇದ್ದೀನಿ. ಮತ್ತು ಬೇಕಾದರೆ ನೋಡಿ ಹಾಕ್ಕೊಳ್ಳೋಣ ಅಂತ. ಹದವಾಗಿ ಚೆನ್ನಾಗಿ ಬಂದಿತ್ತು. ಮನೆ ಅಕ್ಕಿ ಇದು, ಬೆಳೆದಿರ್ತಕ್ಕಂಥ ಅಕ್ಕಿ ಹಾಕಿದ್ದಕ್ಕೆ. ಕರೆಕ್ಟ್ ಅಳತೆಲೆ ಇಟ್ಟಿದೆ ನೀರು. ನೋಡ್ತಾ ಇರ್ಬೋದು ಅಕ್ಕಿ, ಇದು ಬೆಳೆದಿರ್ತಕ್ಕಂಥ ಅಕ್ಕಿ, ಸಣ್ಣ ಅಕ್ಕಿ. ಇದು ಬಂದು ಜ್ಯೋತಿ ರೈಸ್ ಅಂತಾರೆ. ಬೇರೆ ಬೇರೆ ಅಕ್ಕಿ ಇದೆ, ಸಾವಿರದೊಂದಂತೆ, ಜಯ, ಯಾವುದಾದ್ರು ಹಕ್ಕಿಗಳಿದೆ. ನನಗೂ ಸುಮಾರು ಹೆಸರು ಗೊತ್ತು, ಸುಮಾರು ಹೆಸರುಗಳು ಗೊತ್ತಿಲ್ಲ, ತುಂಬ ದಿನ ಆಗಿದೆ. ತುಂಬ ಸಣ್ಣ ಇತ್ತು ಹಕ್ಕಿ. ಅಮ್ಮ ಕೂಡ ನನಗೆ ಅಕ್ಕಿ ಕೊಟ್ಟು ಕಳಿಸಿದ್ದಾರೆ ಮನೆಯಿಂದ, ಸಣ್ಣ ಅಕ್ಕಿ. ಹಾಗೆ ನೋಡ್ತಾ ಇರ್ಬೋದು, ಈಗ ಅಕ್ಕಿನೂ ಕೂಡ ಹಾಕ್ಕೊಂಡಿದ್ದೀನಿ. ನೀರು ಕುದಿ ಬಂದಮೇಲೆ ಅಕ್ಕಿ ಹಾಕಿ ಚೆನ್ನಾಗಿ ಅಕ್ಕಿ ಒಂದು ಮಿಕ್ಸ್ ಕೊಟ್ಕೊಳ್ಳೋಣ. ಇದು ಸ್ವಲ್ಪ ಹೊತ್ತು ಬೇಯಿಸೋಕ್ಕೆ ಇಡೋಣ. ಬೆಂದಾದಮೇಲೆ ಆಮೇಲೆ ದಮ್ ಕಟ್ಟಿದ್ರೆ ಆಗುತ್ತೆ ಅಂತ. ನೋಡ್ತಾ ಇರ್ಬೋದು. ಇದಕ್ಕೆ ಪಲಾವ್ಗೆ ಚಟ್ನಿ ಕೂಡ ಮಾಡಿಕೊಂಡೆ ನಾನು. ಚಟ್ನಿ ಇಲ್ಲ ಮೊಸರು ಬಜ್ಜಿ ಇದ್ದರೆ ಚೆನ್ನಾಗಿರುತ್ತೆ ಪಲಾವ್ ಜೊತೆಗೆ ಅಂತ. ರಾಯ್ತ ಮಾಡಿಲ್ಲ, ಹಾಗೆ ನಾನು ಚಟ್ನಿ ಕೂಡ ಮಾಡಿಕೊಂಡೆ. ಇದು ಮುಕ್ಕಾಲು ಭಾಗ ಬೆಂದಿದೆ ಇವಾಗ. ಇವಾಗ ಇದಕ್ಕೆ ಚೆನ್ನಾಗಿ ಒಂದು ಕೆಳಗಡೆ ತವಾ ಇಟ್ಬಿಟ್ಟು ನಾನು ದಮ್ ಕಟ್ತೀನಿ ರೈಸ್ನ.
ತಡ ಹಿಡಿಬಾರ್ದಲ್ಲ, ಹಾಗಾಗಿ. ಚೆನ್ನಾಗೇ ಆಗಿತ್ತು ಬಾತು, ಟೇಸ್ಟಿ ಕೂಡ ಇತ್ತು. ನೋಡ್ತಾ ಇರ್ಬೋದು ನೋಡಿ, ಅದೇ ಪಾತ್ರೆ ಏನಿದೆ ಅದ್ರ ತುಂಬ ಆಗಿತ್ತು. ಅಕ್ಕಿ ಕೂಡ ಚೆನ್ನಾಗಿತ್ತು. ರೈಸ್ ಬಾತ್ ಇವಾಗ ರೆಡಿ ಆಯಿತು. ಬೀನ್ಸ್ ಹಾಕಿದರೆ ಇನ್ನೂ ಚೆನ್ನಾಗಿರ್ತಿತ್ತು, ಬಟ್ ಬೀನ್ಸ್ ಇರಲಿಲ್ಲ, ಹಾಗಾಗಿ ಅದಕ್ಕೆ ನಾನು ಬೀನ್ಸ್ ಹಾಕಿಲ್ಲ. ಹತ್ತಿರ ಇಲ್ಲೇ ಒಂದು ಹಾಫ್ ಕಿಲೋಮೀಟ್ರ್ ಹೋದರೆ ಸಾಕು, ಅಲ್ಲೇ ತೋಟ ಇದೆ. ಅಲ್ಲಿಗೆ ಡಬ್ ತಪ್ಪಲೆನೇ ಎತ್ಕೊಂಡು ಹೋಗಿದ್ವಿ. ಎಲ್ಲ ಹೊಲದಲ್ಲಿ ತಿಂದರೆ ಚೆನ್ನಾಗಿರುತ್ತೆ ಅಂತ. ಹಾಗೆ ನಾನು ಸೈಡಲ್ಲಿ ಚಟ್ನಿ ಕೂಡ ಮಾಡ್ಕೊಳ್ಳೋಣ ಅಂತ ತೆಂಗಿನಕಾಯಿ, ಕರಿಬೇವು ಸೊಪ್ಪು, ಒಂದೆರಡೆಸ್ಲು ಬೆಳ್ಳುಳ್ಳಿ, ಉಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿನ ಹುರ್ದು ಹಾಕ್ಕೊಳ್ಳೋಣ, ಹಸಿ ಹಸಿ ವಾಸನೆ ಹೊಡಿತದೆ ಅಂದ್ಬಿಟ್ಟು ಹಸಿಮೆಣಸಿನ್ಕಾಯಿನ ಹುರ್ದು ಹಾಕ್ಕೊಂಡೆ. ಆಮೇಲೆ ಅದಕ್ಕೆ ಸ್ವಲ್ಪ ಕಡಲೆ ಹಾಕ್ಕೊಂಡೆ. ಅಷ್ಟು ಜನಕ್ಕೆ ಚಟ್ನಿ ಬೇಕಲ್ಲ ಅಂದ್ಬಿಟ್ಟು ನಾನು ಜಾಸ್ತಿ ಒಂದು ತೆಂಗಿನಕಾಯಿ ಹಾಕಿ ಚಟ್ನಿ ಮಾಡಿದೆ. ಈಗ ಈ ಚಟ್ನಿನ ನುಣ್ಣಗೆ ರುಬ್ಕೊಂಡು ಬರ್ತೀನಿ. ನೋಡಿ, ಇಷ್ಟು ನುಣ್ಣಗಾಗಿದೆ. ಚಟ್ನಿ ಕೂಡ ರೆಡಿ ಆಯಿತು. ಟೈಮ್ ಆಗಿಬಿಟ್ಟಿತ್ತು, ತುಂಬ ಟೈಮ್ ಆಗಿದೆ. ನಮ್ಮ ಬಾಬಾ ಫೋನ್ ಮಾಡ್ತಿದ್ರು, ಬನ್ನಿ ಟೈಮ್ ಆಯಿತು ಅಂತ. ನಾವು ಹೋಗೋಷ್ಟ್ರೊಳಗೆ ಆಗಲೇ ಒಂದು ಗದ್ದೆ ಶುಂಠಿ ಹಾಕಿದ್ರು. ಎಲ್ಲರೂ ಶುಂಠಿ ಸೇರ್ಕೊಂಡು ಹಾಕ್ತಾಯಿದ್ರು. ನಾವು ಹಾಗೆ ಹೋಗ್ಬಿಟ್ಟು ಎಲ್ಲರಿಗೂ ನಾಷ್ಟ ಕೊಟ್ಟು ನಾವು ಶುಂಠಿ ಹೊಲದಲ್ಲಿ ಶುಂಠಿ ಹಾಕಿದ್ವಿ. ನಡಿ ರೆಡಿ ಆಯಿತು, ನನ್ನ ಮಗನಿಗೆ ಹಾಕ್ಕೊಟ್ಟೆ, ತಿನ್ಕೊಬಿಡು ಇಲ್ಲೇ ಅಂತ ಅವನು ತಿನ್ಕೊಂಡ ಮನೇಲೇ. Thank you for watching. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ ಆಗಿದೆ. Thank you, have a nice day. ಮತ್ತು ನಾನು ಹೊಲದಲ್ಲಿ ಯಾವ ರೀತಿ ಶುಂಠಿ ಹಾಕಿದ್ದು, ಯಾವ ರೀತಿ ಹಾಕಿದ್ದಂತ ನಾನು ಎಲ್ಲ ನಿಮಗೆ ಹೇಳ್ತಾ ಹೋಗ್ತೀನಿ ನೆಕ್ಸ್ಟ್ ವಿಡಿಯೋಲಿ. Thank you.